Hi hello, welcome back to R G Tailoring class. ಇವತ್ತು ನಾನು ಏನು ವಿಡಿಯೋ ಮಾಡ್ತೀನಿ ಅಂದರೆ ಬ್ಲೌಸ್ ಕಟ್ಟಿಂಗೇ ಮಾಡ್ತೀನಿ. ಆದರೆ ನಾನು ಎಲ್ರಿಗೂ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ, ಈ ಸೀಸನ್ ಅಂದರೆ ಹಿಂದಿನ ತಿಂಗಳು, ಈ ತಿಂಗಳು, ನೆಕ್ಸ್ಟು ಜೂನು ಎಂಡ್ವರೆಗೂ ಸೀಸನ್ ಇರುತ್ತೆ. ಆ ಟೈಮಲ್ಲಿ ನಾವು ದಿನಕ್ಕೆ ಇಪ್ಪತ್ತು ಬ್ಲೌಸ್ ಅಂತೂ ಕಟ್ ಮಾಡಬೇಕಾಗತ್ತೆ. ನಾನಂತೂ ಕಟ್ ಮಾಡಲೇಬೇಕು, ಅಷ್ಟು ಬಟ್ಟೆಗಳಿದ್ದಾವೆ. ಆಗ ನಾನು ಏನು ಟಿಪ್ಸನ್ನು ಫಾಲೋ ಮಾಡಿ ಬೇಗ ನಾನು ಬ್ಲೌಸ್ ಕಟ್ಟಿಂಗ್ ಮಾಡ್ತೀನಿ. ಹಾಗೆ ನಾವು ಇಪ್ಪತ್ತು ಬ್ಲೌಸ್ ಕಟ್ಟಿಂಗ್ ಮಾಡ್ತೀವಿ ಅಂತ ಹೇಳಿ ಬ್ಲೌಸು ಹೇಗೇಗೋ ಹೊಲ್ದು ಕೊಟ್ಟರೆ ಕಸ್ಟಮರ್ ವಾಪಸ್ ಕೊಡ್ತಾರೆ, ಮತ್ತೆ ಆಲ್ಟ್ರೇಷನ್ ಅಂತ ಬರುತ್ತೆ. ಆದರೆ ನಾನು ಇವತ್ತು ಬೇಗ ಬ್ಲೌಸ್, ನಾನು ತುಂಬ ಬ್ಲೌಸ್ ದಿನಕ್ಕೆ ಕಟ್ ಮಾಡಬೇಕು, ಹೇಗೆ ನಾನು ಒಂದು ಹತ್ತು ನಿಮಿಷದೊಳಗೆ ಬ್ಲೌಸ್ ಕಟ್ ಮಾಡ್ತೀನಿ, ಯಾವ ಮೆಥಡೆಲ್ಲ ಫಾಲೋ ಮಾಡಿ ಬ್ಲೌಸ್ ಕಟ್ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಬ್ಲೌಸ್ ಕಟ್ಟಿಂಗ್ ತುಂಬ ಈಸಿಯಾಗಿ ಸೀಸನ್ ಟೈಮಲ್ಲಿ ನಾನು ಬೇಗ ಬೇಗ ಕಟ್ ಮಾಡಬೇಕಪ್ಪ ಅಂತ ಹೇಳಿ ಯಾರಿಗೆಲ್ಲ ಆಸೆ ಇದೆಯೋ ಈ ವಿಡಿಯೋನ ಮಿಸ್ ಮಾಡಿದೆ ನೋಡಿ. ಎಕ್ಸಾಂಪಲ್ ನಾನು ಹೇಳ್ತೀನಿ, ಕೆಲವೊಬ್ರು ಹೇಗೆ ಬ್ಲೌಸ್ ಕಟ್ ಮಾಡ್ತಾರೆ ಅಂದರೆ ಒಂದ್ಸಲಿ ಅಳತೆ ಬ್ಲೌಸಲ್ಲಿ ಅಳತೆ ಮಾಡ್ಕೊಳ್ತಾರೆ, ನೆಕ್ಸ್ಟು ಎಕ್ಸಸೈಸಲ್ಲೋ ಬುಕ್ಕಲ್ಲೋ ಒಂದು ಹಾಳೆಲ್ಲೋ ಬರ್ಕೊಳ್ತಾರೆ, ಮತ್ತೆ ಅದನ್ನ ನೋಡಿಬಿಟ್ಟು ಲೈನಿಂಗ್ ಮೇಲೋ ಅಥವಾ ಮೇನ್ ಫ್ಯಾಬ್ರಿಕ್ ಮೇಲೋ ಅಥವಾ ಪೇಪರ್ ಮೇಲೋ ಕಟ್ ಮಾಡ್ತಾರೆ. ಅದು ಕರೆಕ್ಟ್ ಅನ್ಸಿದ್ರೆ ಲೈನಿಂಗ್ ಮೇಲೆ ಹಾಕ್ತಾರೆ, ಮತ್ತೆ ಮೈನ್ ಫ್ಯಾಬ್ರಿಕ್ಕು, ಈ ರೀತಿ ಮಾಡ್ತಾ ಹೋಗ್ತಾರೆ. ಆಗ ತುಂಬ ಟೈಮ್ ಹಿಡಿಯುತ್ತೆ ಹಿಡಿಯುತ್ತೆ ಅಂದರೆ ದಿನಕ್ಕೆ ಎರಡು ಬ್ಲೌಸ್ ಆಗೋದು ಕಷ್ಟ ಆಗುತ್ತೆ. ನಾವು ದಿನಕ್ಕೆ ಒಂದು ನಾವೇ ಕಟಿಂಗ್ ಮಾಡಿ ನಾವೇ ಸ್ಟಿಚಿಂಗ್ ಮಾಡ್ತೀವಿ ಅಂದ್ರೆ ಒಂದು ಆರರಿಂದ ಏಳು ಬ್ಲೌಸಾರು ಸ್ಟಿಚ್ ಮಾಡಿದ್ರೆ ವರ್ಕೌಟ್ ಆಗುತ್ತೆ. ಇಲ್ಲ ನಾವು ಕಟಿಂಗ್ ಮಾಡ್ಕೊಡ್ತೀವಿ, ನಮ್ಮ ಕೆಲಸಗಾರರು ಇದ್ದಾರೆ, ಸ್ಟಿಚಿಂಗ್ ಮಾಡ್ತಾರೆ ಅವರು ಅಂತಂದರೆ ನಾವು ಒಂದು ಇಪ್ಪತ್ತು ಬ್ಲೌಸ್ ಆದರೂ ಕಟ್ ಮಾಡಬೇಕಾಗತ್ತೆ. ನೆಕ್ಸ್ಟು ಅವರು ಮನೆಗೆ ಹೋದ್ರ ಮೇಲೆ ನಾವಾದರೂ ಸ್ಟಿಚ್ ಮಾಡಲೇಬೇಕಾಗತ್ತೆ. ಯಾಕಂದರೆ ಅಂಗಡಿ ಜವಾಬ್ದಾರಿ ಅಥವಾ ಟೈಲರಿಂಗ್ ಕೆಲಸ ನಮ್ಮದೇ ಓನಾಗಿ ಅಂತ ಅಂದರೆ ನಾವೇ ಜವಾಬ್ದಾರಿ ಇರುತ್ತೆ. ಅವರು ಯಾವತ್ತು ಬರಲಿ ಬರದೇ ಇರಲಿ ನಾವು ಮಾಡ್ಕೊಡ್ತೀವಿ ಅನ್ನೋದು ನಮ್ಗೆ ಇರ್ಬೇಕು. ಈ ಕಡೆ ನಾವು ಕಟ್ಟಿಂಗು ಮಾಡಬೇಕಾಗತ್ತೆ, ಈ ಕಡೆ ಸ್ಟಿಚಿಂಗು ಮಾಡಬೇಕಾಗತ್ತೆ, ಮತ್ತು ಹೆಮ್ಮಿಂಗು ಉಕ್ಸಿಗೆ ಬರ್ಲಿದ್ರು ಸಹಿತ ಅದನ್ನು ಸಹಿತ ನಾವೇ ಮಾಡಬೇಕಾಗತ್ತೆ. ಈ ಕಡೆ ಲೇಡೀಸ್ ಟೈಲರ್ ಆಗಿರೋದ್ರಿಂದ ನಾವು ಮನೆ ಕೆಲಸಗಳು ಸಹ ಇರುತ್ತೆ, ಫ್ಯಾಮಿಲಿ ಸಹ ಇರುತ್ತಲ್ವ, ಅದು ಸಹಿತ ಮೇಂಟೈನ್ ಮಾಡಬೇಕು. ಹಾಗಾಗಿ ನಾನಿವತ್ತು ಈ ವಿಡಿಯೋ ನಾನು ಬೇಗ ಬೇಗ ಕಟ್ ಮಾಡಬೇಕು, ಬೇಗ ಸ್ಟಿಚ್ ಮಾಡಬೇಕು ಅನ್ನೋರು ಇವತ್ತು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಯಾಕಂದರೆ ಬೇಗನೆ ಕಟ್ಟಿಂಗ್ ಆದರೆ ಬೇಗನೆ ಸ್ಟಿಚಿಂಗ್ ಮಾಡ್ಬೋದು, ಬೇಗನೆ ಅದ್ರದ್ದು ಫಿನಿಶಿಂಗ್ ಮಾಡಿ ಬೇರೆ ಬ್ಲೌಸಿಗೆ ತಗೋಬೋದು. ನಾವು ಕಟಿಂಗ್ ಮಾಡುವಾಗ ಮಿಸ್ಟೇಕ್ ಮಾಡಿ, ಸ್ಟಿಚಿಂಗ್ ಮಾಡುವಾಗ ಇನ್ನೂ ಮಿಸ್ಟೇಕ್ ಆಗಿ ಒಂದು ಬ್ಲೌಸಿಗೆ ಕೊಡೋವಂಥ ಟೈಮು ಎರಡೆರಡು ಬ್ಲೌಸ್ ಎರಡೆರಡು ಬ್ಲೌಸ್ ಹೊಲಿಯೋವಂಥ ಟೈಮು ನಾವು ಒಂದು ಬ್ಲೌಸ್ಗೆ ಕೊಡೋದಕ್ಕೆ ಕಷ್ಟ ಆಗುತ್ತಲ್ವಾ. ಹಾಗಾಗಿ ಇವತ್ತು ನಾವು ತುಂಬ ಈಸಿಯಾಗಿ ಹೇಳ್ಕೊಡ್ತೀನಿ, ಮಿಸ್ ಮಾಡದೆ ವಿಡಿಯೋನ ಸ್ಕಿಪ್ ಆಗಿ ಸ್ಕಿಪ್ ಮಾಡ್ದೇ ನೋಡಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ನೋಡಿ ಅಂತ ಹೇಳ್ತೀನಿ. ಯಾಕಂದರೆ ನಾನು ಇದೇ ರೀತಿಯೇ ಟಿಪ್ಸ್ಗಳನ್ನು ಫಾಲೋ ಮಾಡಿ ಬ್ಲೌಸ್ಗಳನ್ನು ಹೊಲಿಯೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಇದು ಅಳತೆ ಬ್ಲೌಸು ನೋಡಿ. ಈಗ ಫಸ್ಟ್ ನೀವು ಏನು ಮಾಡಿ ಅಂತಂದರೆ ಎದೆ ಸುತ್ತಳತೆ ಈ ರೀತಿ ನೋಡ್ಕೊಳ್ಳಿ, ಅಂದರೆ ಒಂದು ಸೈಡಲ್ಲೇ ನೋಡ್ಕೊಳ್ಳಿ, ಹುಕ್ಸಾಕಿರೋ ಕಡೆನೇ ನೀವು ನೋಡ್ಕೊಳ್ಳಿ ಎದೆ ಸುತ್ತಳತೆನ. ಒಂಬತ್ತಿದೆ, ಒಂಬತ್ತು ಫಸ್ಟು ನೀವು ಒಂಬತ್ತು ಇಂಚು ಇದೆ ಅಂತ ಅಂದರೆ ಒಂಬತ್ತಿದ್ರೆ ಹತ್ತು ಹನ್ನೊಂದು, ಹನ್ನೊಂದು ಇಂಚು ನಮಗೆ ಸಾಕು. ಹನ್ನೊಂದು ಇಂಚು ಎದೆ ಸುತ್ತಳತೆಗೆ ಲೈನಿಂಗು ನೋಡಿ, ಲೈನಿಂಗ್ ಅನ್ನೋದು ಈ ರೀತಿ ಕೊಟ್ಟಿರ್ತಾರೆ. ಈ ಎಡ್ಜಿಂಗ್ ಈ ರೀತಿ ಕೆಳಗಾದರೂ ಬರ್ಬೋದು, ಇಲ್ಲ ಎಡ್ಜಿಂಗ್ ಅನ್ನೋದು ಈ ರೀತಿ ಬೇಕಾದರೂ ಬರ್ಬೋದು. ನೀವು ಎಡ್ಜಿಂಗ್ ಇರುತ್ತಲ್ವ, ಈ ಎಡ್ಜ್ ಅನ್ನೋದು ಈ ರೀತಿ ಕೆಳಗಡೆ ಬರೋ ಥರ ನೋಡ್ಕೊಳ್ಳಿ. ಯಾಕಂದರೆ ಬಟ್ಟೆ ಕರೆಕ್ಟ್ ಆಗುತ್ತೆ. ಅಂದರೆ ಸ್ವಲ್ಪ ದಪ್ಪ ಇರೋರಿಗೂ ಸಹಿತ ನೀವು ತಂದಿರೋ ಬಟ್ಟೆ ಅನ್ನೋದು ಕರೆಕ್ಟ್ ಆಗುತ್ತೆ. ನೋಡಿ, ಈಗ ಒಂಬತ್ತು ಪ್ಲಸ್ ಒಂದು ಹನ್ನೊಂದು ಇಂಚು, ಹನ್ನೊಂದು ಇಂಚಿಗೆ ಮಾರ್ಕ್ ಮಾಡೋಣ. ಫ್ರೆಂಡ್ಸ್, ನಾನು ಬ್ಲೌಸ್ ಕಟಿಂಗ್ ಎಲ್ಲ ನನ್ನ ಈ ಜಾಕ್ ಮಿಷನ್ ಮೇಲೇ ಮಾಡ್ತೀನಿ. ಯಾಕಂದರೆ ನಾನು ಮತ್ತೆ ಟೇಬಲ್ಲು ಮತ್ತೆ ಅಂತೇಳಿ ಹೋಗ್ತಾರಲ್ಲ, ಯಾಕಂದರೆ ಬಟ್ಟೆಗಳು ತುಂಬ ಇರೋದ್ರಿಂದ ನಾನು ಇಲ್ಲೇ ಸ್ಟಿಚ್ ಮಾಡ್ತಾ ಇರ್ತೀನಿ. ನನ್ನ ಹತ್ರ ಬಟ್ಟೆ ಹೊಲಿಯೋ ಅಂಥವರಿಗೆ ಕಟ್ಟಿಂಗನ್ನು ಮಾಡಿಕೊಡ್ತಾ ಇರ್ತೀನಿ. ನೋಡಿ, ಹನ್ನೊಂದು ಇಂಚಿಗೆ ಇಟ್ಕೊಂಡು ನಾನು ಈ ರೀತಿ ಬ್ಯಾಕು ಫ್ರಂಟಿಗೆ ಆಗೋ ರೀತಿ ಕಟ್ ಮಾಡಿಕೊಂಡೆ. ಇದು ಸ್ಲೀವು, ಇದು ಬ್ಯಾಕು ಫ್ರಂಟು ಒಟ್ಟಿಗೆ ಇಟ್ಕೊಂಡು ಕಟ್ ಮಾಡ್ತೀವಿ. ಬ್ಯಾ ಒಬ್ಬೊಬ್ಬರು ಬ್ಯಾಕ್ ಬೇರೆ ಫ್ರಂಟ್ ಬೇರೆ ಕಟ್ ಮಾಡ್ತಾರೆ, ಅದಕ್ಕೂ ಸಹಿತ ತುಂಬ ಟೈಮ್ ಹಿಡಿಯುತ್ತೆ. ನಾನು ಇವತ್ತು ತೋರಿಸ್ಕೊಡೋ ಮೆಥಡಲ್ಲಿ ಏನು ಡಿಫ್ರೆನ್ಸ್ ಆಗಲ್ಲ. ನೋಡಿ, ಈ ರೀತಿ ಉದ್ದ ಬಟ್ಟೆ ಈ ರೀತಿ ಸಿಗತ್ತೆ. ಈ ರೀತಿ ಬಿಚ್ಚಿದಾಗ ನೋಡಿ, ಇದು ಹನ್ನೊಂದು ಇಂಚಿಗೆ ನಾನು ಫೋಲ್ಡ್ ಮಾಡಿದ್ದೀನಿ ಕರೆಕ್ಟಾಗಿ. ಒಂಬತ್ತು ಇಂಚು ಈ ಬ್ಲೌಸಿನ ಎದೆ ಸುತ್ತಳತೆ ಇದೆ. ಹಾಗಾಗಿ ಈಗ ನೋಡಿ, ಈ ರೀತಿ ಹನ್ನೊಂದು ಇಂಚಿಗೆ ನಾನು ಇಟ್ಕೊಂಡಿದ್ದೀನಿ. ಮೈ ಅಳತೆ ನೋಡ್ಕೊಬೇಕು. ನೀವು ಎದೆ ಸುತ್ತಳತೆ ಮೈ ಅಳತೆನ ಒಂದು ಚೂರು ಟೇಪ್ ಹಿಡ್ಕೊಂಡು ಈ ರೀತಿ ಕರೆಕ್ಟಾಗಿ ಒಂದ್ಸಲಿ ನೋಡ್ಕೊಬಿಟ್ರೆ ಸಾಕು. ನೆಕ್ಸ್ಟು ನೀವು ಅಷ್ಟೊಂದು ಏನು ತಲೆ ಕೆಡ್ಸ್ಕೊಂಡು ನೋಡೋದು ಬೇಡ. ಹದಿಮೂರುವರೆ ಇದೆ, ಹದಿಮೂರುವರೆ ಟೇಪಲ್ಲಿದೆ. ನಾನು ಅಳತೆ ಬ್ಲೌಸಲ್ಲೇ ಈ ರೀತಿ ಮಾಡ್ತೀನಿ, ಯಾಕಂದರೆ ನಾನು ಬೇಗ ಬೇಗ ಕಟ್ ಮಾಡಬೇಕಲ್ವ. ನೋಡಿ, ಒಂದು ಇಂಚು ನೋಡಿ, ನಾನು ಈ ಅಳತೆ ಬ್ಲೌಸು ಈ ಶೋಲ್ಡರಿನ ಇದಿರುತ್ತಲ್ವ, ಇಲ್ಲಿಗೆ ಕರೆಕ್ಟಾಗಿ ಅಳತೆ ಮಾಡಿ ಇಲ್ಲೊಂದು ಗೆರೆ, ಹಾಗೆ ಇಲ್ಲೊಂದು ಗೆರೆ. ನಾವು ಅಳತೆ ಬ್ಲೌಸಲ್ಲಿ ನೋಡಿದಾಗೂ ಸಹಿತ ಡೌಟ್ ಇದೆ ಅಂದರೆ ನೋಡಿ, ಹದಿಮೂರುವರೆ ಇತ್ತು ಅಳತೆ ಬ್ಲೌಸಲ್ಲೂ ಅಷ್ಟೇ ಇದೆ. ಈಗ ಈ ಕಡೆ ಈ ಎಡ್ಜಿಂಗಿಂದನೂ ಸಹಿತ ಹದಿಮೂರುವರೆ ಪ್ಲಸ್ ಒಂದು ಹದಿನಾಲ್ಕೂವರೆ. ನಾನು ಅಳತೆ ಬ್ಲೌಸಲ್ಲೂ ತೋರಿಸಿದ್ದೀನಿ, ಹಾಗೆಯೇ ಟೇಪಲ್ಲೂ ತೋರಿಸಿದ್ದೀನಿ. ನಾನು ಯಾವ ರೀತಿ ಸ್ಪೀಡಾಗಿ ಕಟ್ ಮಾಡ್ತೀನೋ ಅದೇ ರೀತಿ ಹೇಳ್ಕೊಡ್ತೀನಿ. ನಿಮಗೆ ಏನಾದರೂ ಇದರಲ್ಲಿ ಡೌಟ್ಸ್ ಇದ್ದರೆ ನನಗೆ ಖಂಡಿತವಾಗ್ಲೂ ಕಮೆಂಟ್ಸ್ ಮಾಡಿ. ಯಾಕಂದರೆ ನಾನು ಈ ಬ್ಲೌಸು ಟೈಟಲಲ್ಲಿ ಹೇಳ್ದಂಗೆ ನೀವು ಸ್ಪೀಡಾಗಿ ದಿನಕ್ಕೆ ಇಪ್ಪತ್ತು ಬ್ಲೌಸ್ ಯಾವ ರೀತಿ ಸ್ಪೀಡಾಗಿ ಕಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹೇಳೋ ರೀತಿ. ಇದು ನೋಡಿ ಬ್ಯಾಕ್, ಇದು ಬ್ಯಾಕ್ ಪಾರ್ಟು. ನಾನು ಇನ್ನೂ ಸ್ಪೀಡಾಗಿ ಕಟ್ ಮಾಡ್ತೀನಿ ಫ್ರೆಂಡ್ಸ್. ಅಂದರೆ ಇವತ್ತು ನಿಮಗೆ ಸ್ವಲ್ಪ ನಾನು ತುಂಬ ಸ್ಪೀಡಾಗಿ ಹೇಳ್ಕೊಂಡು ಹೋದರೆ ನಿಮಗೆ ಅರ್ಥ ಆಗದೇ ಇದ್ದರೆ ಕಷ್ಟ ಅಲ್ವಾ, ಹಾಗಾಗಿ ಸ್ವಲ್ಪ ನಿಧಾನ ಮಾಡ್ತಾ ಇದ್ದೀನಿ. <clears throat> ನೋಡಿ, ಇದು ಬ್ಯಾಕು, ಅಳತೆ ಬ್ಲೌಸಿನ ಬ್ಯಾಕ್ ಇಲ್ಲಿ ನೋಡಿ ಕರೆಕ್ಟಾಗಿ ಈ ಈ ಸ್ಲೀವಿನ ಶೋಲ್ಡರ್ ಬರುತ್ತಲ್ವ, ಇದಕ್ಕೆ ಕರೆಕ್ಟಾಗಿ ಕಾಲು ಇಂಚ್ ಇಲ್ಲಿ ಬಿಟ್ಬಿಟ್ಟು ಇಟ್ಕೋಬೇಕು. ಇಲ್ಲಿಂದ ಒಂದು ಇಂಚು ನೋಡಿ, ಇಲ್ಲಿಂದ ಒಂದು ಇಂಚು ಕರೆಕ್ಟಾಗೇ ಇದೆ. ಈ ಬ್ಯಾಕ್ ಪಾರ್ಟಿಂದ ಫ್ರಂಟ್ ಪಾರ್ಟಿಗೆ ಒಂದು ಇಂಚು ನೀವು ಎಕ್ಸ್ಟ್ರಾ ಇಟ್ಕೊಬೇಕು. ಈ ರೀತಿ ಇಟ್ಕೊಂಡಾಗ ನಾವು ಬೆಲ್ಟ್ ಪಟ್ಟಿ ಅಂತ ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳೋದು ಬೇಡ. ಒಬ್ಬೊಬ್ಬರು ಬ್ಲೌಸ್ ಕಟ್ಟಿಂಗ್ ಮಾಡಿಕೊಂಡು ಬೆಲ್ಟ್ ಪಟ್ಟಿಗೆ ಅಂತ ಇನ್ನೊಂದು ಸತಿ ಅಳತೆ ಮಾಡಿಕೊಂಡು ಬೆಲ್ಟ್ ಪಟ್ಟಿ ಅಂತ ತುಂಬ ತಲೆ ಕೆಡ್ಸ್ಕೊಳ್ತಾ ಇರ್ತಾರೆ. ಆ ರೀತಿ ಮಾಡೋದು ಬೇಡ. ಇದು ಬ್ಯಾಕು, ಇದು ಫ್ರಂಟು. ಫ್ರಂಟಲ್ಲಿ ನಾವು ಈ ರೀತಿ ಒಂದು ಇಂಚಿಗೆ ಜಾಸ್ತಿ ಇಟ್ಕೊಂಡು ನಾವು ಮಾರ್ಕ್ ಹಾಕೊಂಡ್ವಿ. ಈಗ ಈ ರೀತಿ ಕಟ್ ಮಾಡಿ ನೋಡಿ. ಈಗ ಎದೆ ಸುತ್ತಳತೆ ಒಂಬತ್ತು ಇಂಚಿದೆ, ಪ್ಲಸ್ ಎರಡು ಇಂಚ್ ಆ್ಯಡ್ ಮಾಡಿದ್ದೀವಿ, ಹನ್ನೊಂದಿದೆ. ಹನ್ನೊಂದು ಅಂದರೆ ಎಕ್ಸ್ಟ್ರಾ ಇದ್ದರೆ ಆಮೇಲೆ ಕಟಿಂಗಲ್ಲಿ ಹೋಗುತ್ತೆ, ಏನು ಸಮಸ್ಯೆ ಇಲ್ಲ. ಈ ರೀತಿ ಬೇಕಾದರೆ ನೀವು ಒಂದು ಗೆರೆ ಬೇಕಾದರೂ ಹಾಕ್ಕೊಳ್ಳಿ. ಅಂದರೆ ಇದು ಫಿಟ್ಟಿಂಗ್ ಲೈನು, ಇದು ಬ್ಲೌಸಿನ ಫಿಟ್ಟಿಂಗ್ ಲೈನ್ ಬರುತ್ತೆ ನೋಡಿ. ಅಳತೆ ನಾನು ಫುಲ್ ಅಳತೆ ಬ್ಲೌಸಲ್ಲೇ ಸರಿ ಇತ್ತು ಅಂದರೆ ಅಳತೆ ಬ್ಲೌಸಲ್ಲೇ ಕಟ್ ಮಾಡ್ತೀನಲ್ವಾ. ನೋಡಿ ಇಲ್ಲಿ ಕಾಲು ಇಂಚ್ ಬಿಟ್ಟರೆ ಕರೆಕ್ಟಾಗಿ ಇಲ್ಲಿ ಬರುತ್ತೆ, ಒಂದು ಇಲ್ಲಿ ಟಕ್ಸ್ ಬರುತ್ತಲ್ವಾ, ಕರೆಕ್ಟಾಗಿ ಬರುತ್ತೆ ನೋಡಿ. ಇಷ್ಟು ರೆಡಿ ಆಯಿತು. ಈಗ ಬ್ಲೌಸ್ ಕಟ್ಟಿಂಗನ್ನು ಮಾಡೋಣ. ನೋಡಿ ಅಳತೆ ಬ್ಲೌಸನ್ನ ಈ ರೀತಿ ಉಲ್ಟಾ ಮಾಡಿ ಇಟ್ಕೊಳ್ಳಿ. ಇದು ಫ್ರಂಟ್ ಪಾರ್ಟು, ಇದು ಬ್ಯಾಕ್ ಪಾರ್ಟು. ಒಬ್ಬೊಬ್ಬರು ಫ್ರಂಟ್ ಪಾರ್ಟನ್ನು ಬೇರೆ ಮಾಡಿ ಕಟ್ ಮಾಡ್ತಾರೆ, ಬ್ಯಾಕ್ ಪಾರ್ಟನ್ನು ಬೇರೆ ಮಾಡಿ ಕಟ್ ಮಾಡ್ತಾರೆ. ಆ ರೀತಿ ಮಾಡಬೇಡಿ, ತುಂಬ ಟೈಮ್ ಹಿಡಿಯುತ್ತೆ. ನೀವು ಈ ರೀತಿ ಬ್ಯಾಕು ಫ್ರಂಟು ರೆಡಿ ಮಾಡಿ ಇಟ್ಕೊಂಡು ಫ್ರಂಟಲ್ಲಿ ನೀವು ಈ ರೀತಿ ಒಂದು ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡ್ರೆ ಸಾಕು. ಅಳತೆ ಬ್ಲೌಸನ್ನು ಈ ರೀತಿ ಉಲ್ಟಾ ಮಾಡಿ ನೋಡಿ. ಇವರು ಏನು ಹೇಳಿದರೆ ಯಾವುದೇ ಥರ ಡಿಸೈನ್ಸ್ ಇಲ್ಲ, ಮತ್ತು ಈ ಬ್ಲೌಸ್ ಹೇಗಿದೆ ಹಾಗೆ ಸ್ಟಿಚ್ ಮಾಡೋದಕ್ಕೆ ಹೇಳಿದ್ದಾರೆ. ನಾ ಕರೆಕ್ಟಾಗಿ ಈ ಬ್ಲೌಸನ್ನು ಈ ರೀತಿ ಇಡ್ತೀನಿ. ಬೇಕಿದ್ರೆ ನೀವು ಇಲ್ಲಿ ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿಗೆ ಅಂತ ಕಾಲು ಇಂಚ್ ಬೇಕಾದರೆ ಬಿಟ್ಕೊಳ್ಳಿ. ಆದರೆ ನೀವು ಇಲ್ಲಿ ಬ್ರಾಡ್ ಮಾಡಿದ್ರು ಕುತ್ತಿಗೆ ಹತ್ರ ಮಾತ್ರ ಇಲ್ಲಿ ಅಗಲ ಮಾಡಬಾರ್ದು. ನೋಡಿ ಇಲ್ಲಿಗಿದೆ ಸ್ಟಿಚ್ ಮಾಡಿರೋದು. ನಾನು ಇಲ್ಲಿ ಭುಜ ಅಂದರೆ ಶೋಲ್ಡರ್ ಅಟ್ಯಾಚಿಗೆ ಅಂತ ಹೇಳ್ಬಿಟ್ಟು ಇಷ್ಟು ಬಿಟ್ಟಿದ್ದೀನಿ. ಈ ರೀತಿ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ತೆಗೀರಿ. ಆಮೇಲೆ ಇವರು ಸೇಮ್ ಈ ಬ್ಲೌಸ್ ಹೇಗಿದೆಯೋ ಹಾಗೆ ಒಬ್ಬೊಬ್ಬರು ಡಿಸೈನ್ ಮಾಡಿ ಹೇ ಮಾಡೋಕೆ ಹೇಳ್ತಾರೆ. ಆಗ ನೀವು ಡಿಸೈನ್ ನೋಡಿ ಕಟ್ ಮಾಡ್ಬೋದು. ನೋಡಿ ಕುತ್ತಿಗೆ ಅಗಲ ಬಂದ್ಬಿಟ್ಟು ಎರಡು ಕಾಲು ಎರಡಿದೆ, ಎರಡಷ್ಟೇ ಇಡಬೇಕು. ನೋಡಿ ಇದು ಶೋಲ್ಡರ್ ಇಲ್ಲಿಂದ ಇಲ್ಲಿಗೆ ಈ ರೀತಿ ಇಟ್ಕೊಳ್ಳಿ. ಇಲ್ಲಿಗೆ ಬಂದಿದೆ ಮಾರ್ಕು, ಇಲ್ಲಿಗೆ ಎಷ್ಟು ಬೇಗ ಕಟಿಂಗ್ ಆಗುತ್ತೆ ಅಂತ ನೋಡಿ. ನಾನಂತೂ ಹತ್ತತ್ತು ನಿಮಿಷನೂ ತಗೊಳ್ಳಲ್ಲ, ಲೈನಿಂಗ್ ಎಲ್ಲ ರೆಡಿ ಇತ್ತು ಅಂತಂದರೆ ಬ್ಲೌಸನ್ನು ಈ ರೀತಿ ಇಟ್ಕೊಳ್ಳಿ. ನೀವು ಎಲ್ಲಿಗೂ ಸಹಿತ ಕ್ಲಾಸ್ ಕಲಿಯೋದಕ್ಕಾಗಲಿ ಎಲ್ಲಿಗೂ ಹೋಗೋದು ಬೇಡ, ಆರಾಮಾಗಿ ನೀವು ನಮ್ಮ ವಿಡಿಯೋ ನೋಡಿ ಕಲಿಬೋದು. ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ ಹಾರ್ಮೋಲ್ ಎಷ್ಟು ಬಂದಿದೆ ಅಂತ ಹೇಳ್ಬಿಟ್ಟು. ಐದು ಬಂದಿದೆ. ನಿಮಗೆ ಡೌಟ್ಸ್ ಇದ್ದರೆ ನಾನು ತೋರಿಸ್ತೀನಿ. ನಾ ಆಮೇಲೆ ನೀವು ಐದು ಬಂದಿದೆ, ಆಮೇಲೆ ನೀವು ಕರೆಕ್ಟ್ ಇದೆಯಾ ನಾನು ಇಟ್ಟಿರೋದು ಈ ಕಂಕಳು ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೋಬೋದು.
ಈಗ ಹಾಗೆ ನಾನು ಹಾಕಿದ್ದೀನಿ. ಈಗ ನೋಡಿ, ಒಂದು ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿ, ಇಲ್ಲಿಂದ ಟೇಪಿನ ಅರ್ಧ ಕರೆಕ್ಟಾಗಿ ಬಂದಿದೆ. ಹಾಗೆ ಇಲ್ಲಿಂದ ಎರಡೂವರೆ, ಹಾಗೆ ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಸ್ವಲ್ಪ ಕಾಲು ಇಂಚು ಹೊರಗಡೆ ಹೋಗಲಿ, ಆಯಿತಾ? ಇಷ್ಟ ಆಯಿತಾ? ಈಗ ಇನ್ನೂ ತುಂಬ ಈಸಿಯಾಗಿ ಅಂತಂದರೆ ನೋಡಿ, ಅಳತೆ ಬ್ಲೌಸನ್ನು ನೀವು ಈ ರೀತಿ ಉಲ್ಟಾ ಮಾಡ್ಕೊಳ್ಳಿ. ಕುತ್ತಿಗೆ ಕುತ್ತಿಗೆ ರೌಂಡ್ ಹಾಕಿದ್ದೀರಲ್ವಾ, ಕುತ್ತಿಗೆ ರೌಂಡ್ ಹಾಕಿದ್ದೀರಲ್ವಾ, ಇಲ್ಲಿಂದ ಹುಕ್ಸನ್ನ ಇಡಿ. ಕರೆಕ್ಟಾಗಿ ಬೆಲ್ಟ್ ಪಟ್ಟಿ ಅನ್ನೋದು ಇಲ್ಲಿ ಬಂದಿದೆ. ಇಲ್ಲಿಂದ ನೀವು ಒಂದು ಇಂಚಿಗೆ ಅಂದರೆ ಇನ್ನೊಂದು ಹುಕ್ಸ್ ಬರುತ್ತಲ್ವಾ, ಅಲ್ಲಿ ಕರೆಕ್ಟಾಗಿ ಬೆಲ್ಟ್ ಪಟ್ಟಿ ನೋಡಿ. ಈಗ ಬ್ರೆಸ್ಟ್ ಪಾಯಿಂಟ್ ಇದು ನಾನು ಹಾಕ್ತಾ ಇರೋದು. ಶೋಲ್ಡರಿಂದ ಈ ಮಧ್ಯ ಒಂದು ಟಕ್ಸಿಗೆ ಈ ರೀತಿ ಮಡ್ಚ್ಕೊಳ್ಳಿ. ಇಲ್ಲೂ ಸಹಿತ ಇದು ಎರಡರ ಮಧ್ಯಕ್ಕೆ ಇದನ್ನು ಇಡೀ ಕಾಲು ಇಂಚು ಬಿಟ್ಬಿಟ್ಟು ಇಲ್ಲಿಗೆ ಬರ್ತಾ ಇದೆ ನೋಡಿ. ಇಲ್ಲಿ ಬೆಲ್ಟ್ ಪಟ್ಟಿ ಹೊಲಿಗೆ ಇದೆ ಅಲ್ವಾ, ಇಲ್ಲಿಂದ ಒಂದು ಇಂಚಿಗೆ ಈ ರೀತಿ ಮಾಡಿ. ತುಂಬ ಈಸಿ ಮೆಥಡ್ ನಾನು ತೋರಿಸ್ಕೊಡ್ತಾ ಇರೋದ್ರಿಂದ ನೋಡಿ ಇಲ್ಲಿ ಬಂದಿದೆ ಕಂಕ್ಳು ಪಾಯಿಂಟು. ಇಲ್ಲಿಂದ ಒಂದು ಇಂಚಿಗೆ ತಗೊಳ್ಳಿ. ನೋಡಿ, ಈ ಇದಕ್ಕೆ ಹಾಕ್ಬಾರ್ದು ಪಟ್ಟಿ ಮಾರ್ಕು, ಇಲ್ಲಿಗೆ ಬರಬೇಕು ಕೆಳಗಡೆ. ನೋಡಿ ಕರೆಕ್ಟಾಗಿ ಬಂದಿದೆ. ಈಗ ಹಾರ್ಮೋಲ್ ರೌಂಡಿಂಗಿಗೂ ಎದೆ ಸುತ್ತಳತೆಗೂ ಮ್ಯಾಚ್ ಆಗುತ್ತಾ ಅಂತ ನೋಡ್ಕೊಳ್ಳೋಣ. ಮ್ಯಾಚ್ ಆಗದಿದ್ದರೆ ಕಂಕ್ಳು ಅನ್ನೋದು ಕರೆಕ್ಟಾಗಿ ಮಾಡ್ಕೋಬೇಕಾಗತ್ತೆ. ನೋಡಿ, ಇವರ ಎದೆ ಸುತ್ತಳತೆ ಬಂದ್ಬಿಟ್ಟು ಒಂಬತ್ತು ಇಂಚು. ನಾನು ಫಸ್ಟಿಗೆ ನಿಮಗೆ ತೋರಿಸ್ದೆ ಅಲ್ಲ, ಒಂಬತ್ತು ಕಾಲಿದೆ ಉಲ್ಟಾ ಮಾಡಿದಾಗ. ಅಂದರೆ ಒಂದು ಸೈಡಲ್ಲಿ ಒಂಬತ್ತು ಕಾಲು ಬರುತ್ತೆ ಒಬ್ಬೊಬ್ಬರಿಗೆ, ಒಂದು ಸೈಡಲ್ಲಿ ಒಂಬತ್ತು ಬರುತ್ತೆ. ಯಾಕಂದರೆ ಸ್ವಲ್ಪ ಬಲಗಡೆ ಎಡಗಡೆ ಸ್ವಲ್ಪ ಚೇಂಜ್ ಇರುತ್ತೆ. ನೋಡಿ, ಒಂಬತ್ತು ಕಾಲಿಗೆ ಫಿಟ್ಟಿಂಗ್ ಅಳತೆ ಇದೆ. ಹಾರ್ಮೋಲ್ ರೌಂಡಿಂಗ್ ಎಷ್ಟಿದೆ ಅಂತ ಚೆಕ್ ಮಾಡೋಣ. ಹಾರ್ಮೋಲ್ ರೌಂಡಿಂಗ್ ಬಂದ್ಬಿಟ್ಟು ಎಂಟು ಇಂಚಿದೆ. ಇಲ್ಲಿ ಎಂಟು ಇಂಚ್ ಇದ್ದರೆ ಕರೆಕ್ಟ್ ಇದೆ ಅಂತ ಹೇಳ್ಬಿಟ್ಟು, ಇಲ್ಲ ಅಂತಂದರೆ ನಾವು ನೋಡ್ಕೋಬೇಕಾಗತ್ತೆ. ಇಲ್ಲ ಸ್ವಲ್ಪ ಜಾಸ್ತಿ ಬರ್ತಾ ಇದೆ. ಅದಕ್ಕೆ ನಾವೇನು ಮಾಡಬೇಕು, ಐದೂವರೆಗೆ ನಾವು ಹಾರ್ಮೋಲ್ ರೌಂಡಿಂಗನ್ನು ಅಂದರೆ ಐದೂವರೆಗೆ ಇಳಿಸ್ಬೇಕು. ಇದರ ಚೆಕ್ ಮಾಡಿಕೊಂಡು ನೋಡಿ, ಈಗ ಐದೂವರೆಗೆ ಮಾಡಿಕೊಂಡೆ. ಈ ರೀತಿ ಏನಾದರೂ ಆದರೆ ನೀವು ಇಲ್ಲಿಂದ ಮತ್ತೆ ಒಂದಕ್ಕೆ ಒಂದು ಮಾರ್ಕ್ ಮಾಡ್ಕೊಳ್ಳಿ, ಮತ್ತು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಈಗ ಚೆಕ್ ಮಾಡಿ, ಹಾರ್ಮೋಲ್ ರೌಂಡಿಂಗ್ಗೆ ಎದೆ ಸುತ್ತಳತೆಗೆ ಮ್ಯಾಚ್ ಆಗ್ತಾ ಇರಬೇಕು. ಎಂಟು ಇಂಚಿದೆ, ಇಲ್ಲಿಂದ ಕಾಲು ಇಂಚ್ ಬಿಟ್ಬಿಟ್ಟು ಕರೆಕ್ಟ್ ಕರೆಕ್ಟಾಗಿ ಎಂಟು ಇಂಚಿಗೆ ಬರ್ತಾ ಇದೆ. ಇಲ್ಲಿ ನಾವು ಐದಕ್ಕಿಟ್ಟಾಗ ಹಾರ್ಮೋಲ್ ರೌಂಡಿಂಗು ಮ್ಯಾಚ್ ಆಗಿಲ್ಲ. ಅದೇ ನಾವೀಗ ಐದೂವರೆಗಿಟ್ಟಾಗ ಹಾರ್ಮೋಲ್ ರೌಂಡಿಂಗಿಗೂ ಎದೆ ಸುತ್ತಳತೆಗೂ ಮ್ಯಾಚ್ ಆಗ್ತಾ ಇದೆ. ಹಾಗಾಗಿ ಐದೂವರೆ ಇವರ ಅಳತೆ ನೋಡಿ ಕರೆಕ್ಟಾಗಿ ಬಂದಿದೆ. ಅಂದರೆ ಇವರಲ್ಲಿ ಏನಿದೆ ಪ್ರಾಬ್ಲಮ್ಮು ಅಂದರೆ, ಇವರು ಬಲಗಡೆ ಸೈಡು ಸ್ವಲ್ಪ ಕಂಕ್ಳತ್ರ ದೊಡ್ಡ, ಎಡಗಡೆ ಸೈಡು ಸಣ್ಣ ಬಂದಿದೆ ಅಲ್ವಾ. ಹಾಗಾಗಿ ನೋಡಿ ಈ ರೀತಿ ನೀವು ಎದೆ ಸುತ್ತಳತೆಗೂ ಹಾರ್ಮೋಲ್ ರೌಂಡಿಗೂ ಮ್ಯಾಚ್ ಆದರೆ ನೀವು ಕಟ್ಟಿಂಗನ್ನು ಮಾಡ್ಬೋದು. ಈಗ ನಾನು ಕಟ್ಟಿಂಗ್ ಮಾಡ್ತೀನಿ ನೋಡಿ. ಫಸ್ಟು ಬೆಲ್ಟ್ ಪಟ್ಟಿ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಇಲ್ಲಿಂದ ಫಿಟ್ಟಿಂಗ್ ಫಿಟ್ಟಿಂಗ್ ಲೈನು, ಹಾಗೆ ನಾಲ್ಕು ಕಟ್ಟಿಂಗ್ ಮಾಡಬೇಕು. ಅಂದರೆ ಬ್ಯಾಕು ಪಾರ್ಟು ಫ್ರಂಟ್ ಪಾರ್ಟು ನಾಲ್ಕು ಕಟ್ಟಿಂಗ್ ಆಗುತ್ತೆ. ಹಾಗೆ ಕುತ್ತಿಗೆಯ ಇದು ಫ್ರಂಟ್ ಅಷ್ಟೇ ಕಟ್ ಮಾಡ್ತಾ ಇರೋದು, ಸಿಂಗಲ್ ಒಂದೇ ಕಟ್ ಮಾಡಿ ನೋಡಿ. ನಾನು ಸಿಂಗಲ್ ಅಷ್ಟೇ ಕಟ್ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಈ ರೀತಿ ಕಟ್ ಮಾಡಿ. ತುಂಬ ಜನಕ್ಕೆ ಶೋಲ್ಡರ್ ಡ್ರಾಪ್ ಆಗ್ತಾ ಇರುತ್ತೆ, ಅವರಿಗೆ ನೀವು ಈ ರೀತಿ ಸ್ವಲ್ಪ ಕ್ರಾಸ್ ಆಗಿ ಕಟ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ತುಂಬ ಜನಕ್ಕೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗ್ತಾ ಇರುತ್ತೆ. ಈಗ ಫ್ರಂಟಲ್ಲಿ ಈಗ ಎರಡೂ ಬೇರೆ ಬೇರೆ ಮಾಡ್ಕೋಬೇಕು, ಬ್ಯಾಕ್ ಬೇರೆ ಫ್ರಂಟ್ ಬೇರೆ ಅಲ್ವಾ. ಈಗ ಫ್ರಂಟಲ್ಲಿ ಈ ರೀತಿ ಕಾಲು ಇಂಚಿಗೆ ಈ ರೀತಿ ಕಟ್ ಮಾಡ್ಕೋಬೇಕು. ಕಟ್ ಮಾಡುವಾಗ ಫ್ರಂಟಲ್ಲಿ ಈ ಭುಜದ ಹತ್ರ ಇಲ್ಲಿ ಸ್ವಲ್ಪ ಒಳಗಡೆ ತಗೋಬೇಕು. ನೆಕ್ಸ್ಟು ಇಲ್ಲಿ ಒಂದು ಫಿಟ್ಟಿಂಗಿಗೆ ಈ ರೀತಿ ಕಚ್ ಹಾಕಬೇಕು, ಆಯಿತಾ. ಈಗ ಬ್ಯಾಕಲ್ಲಿ ಬ್ಯಾಕ್ ಕಟ್ ಮಾಡಬೇಕಲ್ವಾ, ಅದಕ್ಕೆ ಏನು ಮಾಡಬೇಕು, ಫಸ್ಟು ನಾವು ಬ್ಯಾಕಲ್ಲಿ ಈ ರೀತಿ ಅಳತೆ ಇಟ್ಕೊಂಡು ನೋಡ್ಕೋಬೇಕು. ಕರೆಕ್ಟು ಇಲ್ಲಿಗಿದೆ ಅಲ್ವಾ, ಇಲ್ಲಿಂದ ಈ ರೀತಿ ಬ್ಯಾಕಲ್ಲಿ ಈ ಮಧ್ಯದಲ್ಲಿ, ಅಂದರೆ ಬ್ಲೌಸಿನ ಈ ರೀತಿ ಮಧ್ಯದಲ್ಲಿ ನೀವು ಈ ರೀತಿ ಒಂದು ಮಾರ್ಕ್ ಮಾಡ್ಕೋಬೇಕು. ಈಗ ನೋಡಿ ಇದೇ ಅಳತೆ ಬ್ಲೌಸು, ಇದರಲ್ಲಿ ಏನು ಮಿಸ್ ಮಾಡೋದು ಬೇಡ, ಹೀಗೆ ಹೊಲೀರಿ ಅಂತ ಹೇಳಿದ್ದಾರೆ. ಹಾಗಾಗಿ ಇದನ್ನು ನಾವು ಈ ರೀತಿ ಮಡ್ಚ್ಕೋಬೇಕು. ಒಬ್ಬೊಬ್ಬರು ಯಾವುದೇ ಥರ ಡಿಸೈನನ್ನು ಹಾಕೋದಿಲ್ಲ, ಬ್ಲೌಸ್ ಹೇಗಿದೆ ಹಾಗೆ ಸ್ಟಿಚ್ ಮಾಡಿಕೊಡಿ ಅಂತ ಹೇಳ್ತಾರೆ. ನೋಡಿ ಈ ರೀತಿ ಇಟ್ಕೋಬೇಕು ಕ್ಲೀನಾಗಿ, ನಾಲ್ಕು ಫೋಲ್ಡ್ ಮಾಡಿಕೊಂಡು ನೋಡಿ ಈ ರೀತಿ ರೌಂಡ್ ಮಾರ್ಕ್ ಹಾಕಿ ಸ್ವಲ್ಪ ಇದ್ರ ಮೇಲೆ ಈ ರೀತಿ ಟ್ರೇಸ್ ಮಾಡಬೇಕು. ಈಗ ನಾನು ಈ ರೀತಿ ಹಾಕ್ತೀನಿ, ನಂದು ಕರೆಕ್ಟ್ ಇರುತ್ತೆ ಅಳತೆ, ಆದರೆ ನಿಮಗೆ ಒಂದ್ಸತಿ ಅಳತೆ ತೋರಿಸ್ತೀನಿ ನೋಡಿ. ಬ್ಯಾಕಲ್ಲಿ ನೀವು ಎಷ್ಟಿದೆ ಇದು ಅಂತಂದರೆ ಒಂಬತ್ತೂವರೆ ಇದೆ, ಅದಕ್ಕೆ ಪ್ಲಸ್ ಅರ್ಧ ಇಂಚ್ ಸೇರಿಸ್ಬೇಕು. ಕರೆಕ್ಟಾಗಿ ನೋಡಿ, ಅಳತೆ ಬ್ಲೌಸಿಗೂ ನನ್ನ ನಾನು ಹಾಕಿರೋದಕ್ಕೂ ಕರೆಕ್ಟ್ ಇದೆ, ಯಾವುದೇ ಥರ ಮಿಸ್ಟೇಕ್ ಆಗಿಲ್ಲ. ನೀವೇನೂ ಇಲ್ಲ, ಈ ರೀತಿ ಮಡ್ಚ್ಕೊಂಡು ಇಲ್ಲಿ ಹಿಡಿದ್ರೆ ಇದು ಸಹಿತ ಕರೆಕ್ಟ್ ಇದೆ ನೋಡಿ ಫ್ರೆಂಡ್ಸ್. ಈ ರೀತಿ ನಮಗೆ ಕರೆಕ್ಟಾಗಿ ಗೊತ್ತಾಗ್ತಾ ಇರುತ್ತೆ, ತುಂಬ ವರ್ಷ ಸರ್ವಿಸ್ ಇರೋದ್ರಿಂದ. ಈಗ ನೋಡಿ, ಈಗ ಕಟ್ಟಿಂಗ್ ಮಾಡಬೇಕು. ಮೇಯ್ನಾಗಿ ನೀವು ಯೂಟ್ಯೂಬ್ ನೋಡೇನೆ ಕಟ್ಟಿಂಗ್ ಎಲ್ಲ ಕಲಿತಿದ್ದೀರಾ ಅಂದರೆ ಈ ರೀತಿ ನೀವು ವೇಸ್ಟ್ ಬಟ್ಟೆಯಲ್ಲಿ ಕಟ್ ಮಾಡಿ ಟ್ರೈ ಮಾಡಿ. ಯಾಕಂದರೆ ಕೈ ಕ್ಲೀನಾಗಿ ರೌಂಡ್ ಶೇಪೆಲ್ಲ ತಿರ್ಸಕ್ಕೆ ಬರಬೇಕು. ಈ ರೀತಿ ರೌಂಡ್ ಶೇಪೆಲ್ಲ ನಿಮಗೆ ತಿರ್ಸಕ್ಕೆ ಬಂತು ಅಂದರೆ ನೀವು ಬೇಗನೆ ಟೈಲರ್ ಆಗ್ತೀರಾ. ನೋಡಿ ಎಷ್ಟು ಚೆನ್ನಾಗಿ ರೌಂಡ್ ಅನ್ನೋದು ಬಂತು ಅಲ್ವಾ. ಹೀಗೆ ಈಗ ಬ್ಯಾಕ್ ಪಾರ್ಟ್ ಆಯಿತು, ಫ್ರಂಟ್ ಪಾರ್ಟ್ ನೋಡಿ ತುಂಬ ಈಸಿಯಾಗಿ ನಾವು ಹೊಲಿಬೇಕಲ್ವಾ, ತುಂಬ ಕಡಿಮೆ ಟೈಮ್ ಇರುತ್ತೆ ಇವಾಗಂತೂ. ನೋಡಿ ಈ ರೀತಿ ಫಸ್ಟ್ ಒಂದು ಮಡ್ಚ್ಕೊಳ್ಳಿ, ಈ ರೀತಿ ಇಲ್ಲೊಂದು ಕಚ್ಚಾಕಿ, ಇಲ್ಲೊಂದು ಕಚ್ಚಾಕಿ ಬ್ಲೌಸ್ ಕಟ್ಟಿ
ಒಂದು ಸೂಜಿ ಹಿಡ್ಕೊಂಡು.
ಅದಕ್ಕೆ ತಡೆ ಇಲ್ಲಿಂದ ಮೂರು ಇಂಚಿಗೆ ಅಲ್ಲಿದೆ ನೋಡಿ. ಇಲ್ಲಿಂದ ದಪ್ಪ ಇರೋರಿಗಾದರೆ ಒಂದು ಇಂಚ್ ಗ್ಯಾಪ್ ಕೊಡಿ, ಇಲ್ಲ ಅಂದರೆ ಅರ್ಧ ಇಂಚ್ ಗ್ಯಾಪ್ ಕೊಡಿ. ಮತ್ತು ತೆಳು ಇದ್ದಾರೆ ಅಂದರೆ ಇಲ್ಲಿಂದ ಇಲ್ಲಿಗೆ ಎರಡೆರಡು ಇಂಚ್ ಗ್ಯಾಪ್ ಕೊಡಿ. ನೋಡಿ ಇಲ್ಲೂ ಸಹಿತ ಎರಡೂವರೆಗೆ ಇದು ಒಂದು ರೋಲ್ ಆಗಿ ಬರಬೇಕು, ಆಗ ಟಕ್ಸ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ನೀವು ಇದನ್ನೇ ತಗೊಂಡು ಈ ರೀತಿ ಟ್ರೇಸ್ ಮಾಡಿಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಸೀಸನ್ ಟೈಮಲ್ಲಿ ತುಂಬ ಕಡಿಮೆ ಟೈಮ್ ಇರುತ್ತೆ, ಬಟ್ಟೆಗಳು ಕಟ್ ಮಾಡೋದು ತುಂಬ ಇರುತ್ತೆ. ಆಗ ನಾವು ಬೇಗ ಬೇಗ ಹೇಗೆ ಕಟ್ ಮಾಡಬೇಕು ಅಂತ ಹೇಳಿದ್ದೀನಿ. ನೋಡಿ ಈ ರೀತಿ ನಾನು ತುಂಬ ವಿಡಿಯೋದಲ್ಲಿ ಕಟ್ ಮಾಡಿ ಹೇಳ್ಕೊಟ್ಟಿದ್ದೀನಿ. ಈಗ ಸ್ಲೀವು ಸ್ಲೀವು ಇವರಿಗೆ ತುಂಡ ಸ್ಲೀವ್ ಅಂದರೆ ಸಣ್ಣ ಸ್ಲೀವು, ಅವರಿಗೆ ನೀವು ಬಟ್ಟೆ ಪ್ಯಾಚ್ ಕೊಡ್ತಾ ತುಂಬ ಟೈಮು ವೇಸ್ಟ್ ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ನಾವು ಲೈನಿಂಗನ್ನೇ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳೋಣ. ನೋಡಿ ಈಗ ಇದು ಎರಡು ಸ್ಲೀವ್ಗೆ ಬರುತ್ತೆ. ಈಗ ತುಂಡ ಸ್ಲೀವ್ ಆಗಿರೋದ್ರಿಂದ, ಚಿಕ್ಕ ಸ್ಲೀವ್ ಆಗಿರೋದ್ರಿಂದ, ಇದೇ ಸ್ಲೀವ್ ಮೆಜರ್ಮೆಂಟ್ ಬೇಕಾಗಿರೋದ್ರಿಂದ ಈ ಸ್ಲೀವನ್ನು ಇದೇ ರೀತಿ ಇಟ್ಬಿಟ್ಟು, ಈಗೆಲ್ಲ ಚಿಕ್ಕ ಸ್ಲೀವ್ ಯಾರು ಇಡ್ಸಲ್ಲ, ತುಂಬ ಕಡಿಮೆ. ಈ ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರೆ ಒಂದು ಇಂಚು ನೋಡಿ, ಒಂದು ಇಂಚ್ ಈ ರೀತಿ ಗ್ಯಾಪ್ ಕೊಟ್ಬಿಟ್ಟು ಸೇಮ್ ಸ್ಲೀವ್ ಹೇಗಿದೆಯೋ ಹಾಗೆಯೇ ಈ ರೀತಿ ಮಾಡ್ಕೊಬೇಕು. ನಂತರ ಇಲ್ಲಿಂದ ಒಂದು ಕಾಲು ಇಂಚಿಗೆ ಕೊಟ್ಕೊಬೇಕು. ಸ್ಲೀವ್ ಹೇಗಿದೆಯೋ ಹಾಗೆ ಇಟ್ಬಿಟ್ಟು ಇಲ್ಲಿ ಮಧ್ಯೆ ಒಂದು ಕಚ್ಚು ಹಾಕೋದನ್ನು ಮರಿಬೇಡಿ. ಹಾಗೆ ಸ್ಲೀವನ್ನು ಈ ರೀತಿ ಬಿಡಿಸ್ಬಿಟ್ಟು ನೋಡಿ. ಈಗ ನಾನು ಒಂದೊಂದು ಮೀಟ್ರ್ ತರಿಸ್ಬಿಡ್ತೀನಿ. ಎಂಬತ್ತು ಸೆಂಟಿಮೀಟ್ರ್ ಲೈನಿಂಗ್ ತರೋದಕ್ಕೆ ಹೋಗೋದಿಲ್ಲ. ಒಂದು ಮೀಟ್ರ್ ತಂದುಬಿಟ್ಟು ಬಟ್ಟೆ ಕಟ್ ಮಾಡ್ತೀನಿ. ಈಗ ನೋಡಿ, ಚಿಕ್ಕ ಸ್ಲೀವು ಎರಡು ರೆಡಿ ಆಯಿತು. ಈಗ ಬ್ಯಾಕು, ಫ್ರಂಟು ಹಾಗೆ ಸ್ಲೀವು ಇಷ್ಟು ರೆಡಿ ಆಯಿತು. ಹಾಗೆ ಬೆಲ್ಟ್ ಪಟ್ಟಿ ಸಹಿತ ರೆಡಿಯಾಗಿದೆ ನೋಡಿ. ಬೆಲ್ಟ್ ಪಟ್ಟಿ ಸಹ ಕರೆಕ್ಟಾಗಿದೆ. ಬೆಲ್ಟ್ ಪಟ್ಟಿ ಬೆಲ್ಟ್ ಪಟ್ಟಿ ಸಹಿತ ಇದಕ್ಕೆ ನೀವು ಇನ್ನೆರಡು ಮೇನ್ ಫ್ಯಾಬ್ರಿಕ್ ಅಂದರೆ ಇಲ್ಲಿದೆ ಮೇನ್ ಫ್ಯಾಬ್ರಿಕ್ಕು, ಇದರಲ್ಲೇ ಎರಡು ಉಳಿಯುತ್ತೆ. ಯಾಕಂದರೆ ಚಿಕ್ಕ ಸ್ಲೀವ್ ಆಗಿರೋದ್ರಿಂದ ಇದರಲ್ಲೇ ಎರಡು ಉಳಿಯುತ್ತೆ. ಇಷ್ಟು ರೆಡಿ ಆಯಿತು. ಕೇವಲ ಒಂದು ಹತ್ತು ಹದಿನೈದು ನಿಮಿಷದಲ್ಲಿ ನೀವು ಬ್ಲೌಸ್ ಕಟ್ಟಿಂಗ್ ಮಾಡ್ಬೋದು. ಅದೇ ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿ ಬ್ಯಾಕ್ ನೆಕ್ ಇಡ್ತಾರೆ ಅಂತ ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನೋಡಿ, ಇವತ್ತು ಒಂದು ಬ್ಯಾಕ್ ನೆಕ್ಕು ಅಂದರೆ ಇದಕ್ಕೆ ನಾವು ಎಂಬ್ರಾಯ್ಡ್ರಿ ಮಾಡಿಸ್ಬೇಕು. ಎಂಬ್ರಾಯ್ಡ್ರಿ ಮಾಡಿ ಬಂದ್ರ ಮೇಲೆ ಯಾವ ರೀತಿ ಕಾಣಿಸುತ್ತೆ ಇದು ನೆಕ್ಕು ಅಂತೇಳಿ ಹೇಳ್ತೀನಿ. ನೋಡಿ, ಪ್ರಿನ್ಸ್ ಕಟ್ಟಲ್ಲಿ ಸ್ಟಿಚ್ ಮಾಡಿರೋದು, ಪ್ರಿನ್ಸ್ ಕಟ್ಟಲ್ಲಿ ಸ್ಟಿಚ್ ಮಾಡಿರೋದು. ಹಾಗೆ ಈ ರೀತಿ ಕಟ್ ವರ್ಕು ಕೊಟ್ಟಿರೋದು. ಇದು ಕಟ್ಟದೆ ಬೇಕಂತೆ, ಹಾಗಾಗಿ ಕಟ್ಟೋದಿಲ್ಲ ಅಂತಂದ್ರೂ ಉಕ್ಸ್ ಸಮೇತ ಇಡ್ಬೋದು. ಈ ಡಿಸೈನ್ ನಿಮಗೆ ಕಾಣಿಸ್ತಾ ಇದೆ ಅನ್ಕೊತೀನಿ. ನೋಡಿ, ಇದಕ್ಕೆ ನಾವು ಈಗ ಎಂಬ್ರಾಯ್ಡ್ರಿ ಹಾಕ್ಸ್ತೀವಿ. ಅಂದರೆ ಸ್ವಲ್ಪ ಲೈಟು ಗ್ರೀನ್ ಥರ ಬಂದಿದೆ ಇದು ಸ್ಯಾರಿ. ಇದೇ ಕಲರಲ್ಲಿ ಎಂಬ್ರಾಯ್ಡ್ರಿ ಹಾಕ್ಸ್ತೀವಿ. ಎಂಬ್ರಾಯ್ಡ್ರಿ ಆದಮೇಲೆ ನಾನೊಂದು ಫೋಟೋ ಆದರೂ ವಿಡಿಯೋ ಆದರೂ ಹಾಕ್ತೀನಿ. ನೋಡಿ, ಇದು ಪ್ರಿನ್ಸ್ ಕಟ್ಟು ತುಂಬ ನೀಟ್ ಚೆನ್ನಾಗಿ ಕೂರುತ್ತೆ. ನಾನು ಪ್ರಿನ್ಸ್ ಕಟ್ ಬ್ಲೌಸ್ ಸಮೇತ ಕಟ್ಟಿಂಗನ್ನ ಸ್ಟಿಚಿಂಗ್ ಅಂದರೆ ಸ್ಟಿಚಿಂಗ್ ಕಟ್ಟಿಂಗ್ ಹೇಳ್ಕೊಟ್ಟಿದ್ದೀನಿ, ನಮ್ಮ ಆರ್ ಜಿ ಟೈಲರಿಂಗಲ್ಲೇ ಇದೆ. ಫ್ರಂಟಲ್ಲಿ ಈ ರೀತಿ ವಿ ಶೇಪು, ಬ್ಯಾಕಲ್ಲಿ ಈ ರೀತಿ ಕಟ್ ವರ್ಕ್ ಕೊಟ್ಟಿದ್ದೀವಿ. ಇದು ಸ್ಟಿಚಿಂಗ್ ಅಂದರೆ ಎಂಬ್ರಾಯ್ಡ್ರಿ ಆಗಿ ಬಂದ ಅರ್ಧ ಹಾಫ್ ಸ್ಟಿಚ್ ಆಗಿದೆ. ಎಂಬ್ರಾಯ್ಡ್ರಿ ಆಗಿ ಬಂದ ಮೇಲೆ ಯಾವ ರೀತಿ ಕಾಣುತ್ತೆ ನೋಡಿ, ಪ್ರಿನ್ಸ್ ಕಟ್ ಕೊಟ್ಟಿದ್ದೀವಿ ಈ ರೀತಿ. ಮತ್ತು ಇದಕ್ಕೆ ಕ್ಯಾನ್ವಾಸ್ ಕೊಟ್ಬಿಟ್ಟು ಸ್ಟಿಚ್ ಮಾಡಿದ್ದು. ಇಲ್ಲ ಅಂತಂದರೆ ಕ್ಯಾನ್ವಾಸ್ ಕೊಟ್ಟಿಲ್ಲ ಅಂದರೆ ಇಷ್ಟು ನೀಟು ಫಿನಿಶಿಂಗ್ ಬರೋದಿಲ್ಲ. ಕ್ಯಾನ್ವಾಸ್ ಕೊಟ್ಬಿಟ್ಟೆ ಸ್ಟಿಚ್ ಮಾಡಿರೋದು.
ಹಾಗೆ ಈ ರೀತಿ ಬ್ಲೌಸ್ಗಳೆಲ್ಲ ಬಂದಾಗ ಸ್ವಲ್ಪ ನಮಗೆ ಕಟಿಂಗ್ ಮಾಡೋದಕ್ಕೆ ಟೈಮ್ ಹಿಡಿದಿದ್ರು, ಕಟಿಂಗ್ ನಾನು ಇದೇ ಟೈಮಲ್ಲೇ ಮಾಡ್ತೀನಿ, ಸ್ಟಿಚಿಂಗ್ ಮಾಡೋದಕ್ಕೆ ಟೈಮ್ ಹಿಡಿಯುತ್ತೆ. ಆದರೆ ಈ ರೀತಿ ನಾರ್ಮಲ್ ಬ್ಲೌಸ್ ಬಂದಾಗ ನೀವು ಆರಾಮಾಗಿ ಹತ್ತು ನಿಮಿಷಕ್ಕೆ ಕಟ್ ಮಾಡ್ಬೋದು ನಾನು ಹೇಳ್ಕೊಟ್ಟಿರೋ ಮೆಥಡಲ್ಲಿ. ಹಾಗೆಯೇ ಇನ್ನೇನಾದರೂ ಕಟ್ಟಿಂಗು ಸ್ಟಿಚಿಂಗು ವಿಡಿಯೋ ಬೇಕಿದ್ರೆ ನನಗೆ ಕಮೆಂಟ್ ಮಾಡಿ. ಈ ವಿಡಿಯೋಕ್ಕೊಂದು ಲೈಕ್ ಕೊಟ್ಬಿಟ್ಟು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.